2024ರ ಜುಲೈ ತಿಂಗಳಿನಲ್ಲಿ ಚಿನ್ನ ಬೆಳ್ಳಿ ಖರೀದಿ ಮಾಡುವವರಿಗೆ ಒಂದು ಗುಡ್ ನ್ಯೂಸ್. ಶ್ರಾವಣ ಮಾಸಕ್ಕೆ ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ದರದಲ್ಲಿ ಇಳಿಕೆ ಕಂಡಿದೆ. ಎಸ್, ಸಾಕಷ್ಟು ದಿನದಿಂದ ಬೆಲೆ ಏರಿಕೆ ಆಗಿತ್ತು ಚಿನ್ನದ ಬೆಲೆ ಮತ್ತು ಬೆಳ್ಳಿ ದರ. ಇವಾಗ ಇದ್ದಕ್ಕಿದ್ದಂತೆಯೇ ಚಿನ್ನದ ಬೆಲೆ ಮತ್ತು ಬೆಳ್ಳಿ ದರ ಇಳಿಕೆ ಕಂಡಿರುವಂಥದ್ದು. ಈ ಮೂಲಕ ಶ್ರಾವಣ ಮಾಸಕ್ಕೆ ಎಲ್ಲರಿಗೂ ಚಿನ್ನ ಪ್ರಿಯರಿಗೆ ಮತ್ತು ಬೆಳ್ಳಿ ಖರೀದಿ ಮಾಡುವವರಿಗೆ ಗುಡ್ ನ್ಯೂಸ್ ಅನ್ನುವಂಥದ್ದು ಸಿಕ್ಕಿದೆ. ಹಾಗಾಗಿ ಯಾವ್ಯಾವ ಒಂದು ರಾಜ್ಯದಲ್ಲಿ ಎಷ್ಟೆಷ್ಟು ದರ ಇದೆ ಮತ್ತು ನಮ್ಮ ರಾಜ್ಯದಲ್ಲಿ ಯಾವ್ಯಾವ ನಗರದಲ್ಲಿ ಬೆಳ್ಳಿ ದರ ಮತ್ತು ಚಿನ್ನದ ದರ ಎಷ್ಟೆಷ್ಟು ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬರೋಬ್ಬರಿ 3800 ರೂಪಾಯಿ ಚಿನ್ನದ ಬೆಲೆಯಲ್ಲಿ ಇವಾಗ ಇಳಿಕೆ ಅನ್ನುವಂಥದ್ದು ಕಂಡಿರುವಂಥದ್ದು. ಹಾಗಾಗಿ ಎಷ್ಟೆಷ್ಟು ದರ ಇದೆ ಅಂತ ಸಂಪೂರ್ಣವಾದ ಒಂದು ನೋಡೋದಾದರೆ, ಬೆಂಗಳೂರಿನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಬಂದುಬಿಟ್ಟು 22 ಕ್ಯಾರೆಟ್ನ 10 ಗ್ರಾಮ್ನ ಚಿನ್ನದ ಬೆಲೆ ಬಂದುಬಿಟ್ಟು ಬರೋಬ್ಬರಿ 67,090 ರೂಪಾಯಿ ಅನ್ನುವಂಥದ್ದು ಇರುವಂಥದ್ದು. ಹಾಗೆ 24 ಕ್ಯಾರೆಟ್ನ 10 ಗ್ರಾಮ ಚಿನ್ನದ ಬೆಲೆ ಬಂದುಬಿಟ್ಟು 73,190 ರೂಪಾಯಿ ಅನ್ನುವಂಥದ್ದು ಇರುವಂಥದ್ದು. ಅದೇ ರೀತಿ ಬೆಳ್ಳಿ ಬೆಲೆ 1 ಕೆಜಿಗೆ 94,600 ರೂಪಾಯಿ ಅನ್ನುವಂಥದ್ದು ಇರುವಂಥದ್ದು. ಇದು ಬೆಂಗಳೂರಿನಲ್ಲಿ. ಇನ್ನು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಎಷ್ಟೆಷ್ಟಿದೆ ಅಂತ ನೋಡೋದಾದರೆ, 1 ಗ್ರಾಮ್ ಚಿನ್ನದ ಬೆಲೆ ಬಂದುಬಿಟ್ಟು 18 ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಬಂದುಬಿಟ್ಟು 5,489 ರೂಪಾಯಿ. ಇನ್ನು 22 ಕ್ಯಾರೆಟ್ನ ಆಭರಣದ ಚಿನ್ನದ ಬೆಲೆ ಬಂದುಬಿಟ್ಟು 6,709 ರೂಪಾಯಿ. 24 ಕ್ಯಾರೆಟ್ನ ಬಂಗಾರದ ಬೆಲೆ ಬಂದುಬಿಟ್ಟು ಅದು ಅಪರಂಜಿಯಲ್ಲಿ 7,319 ರೂಪಾಯಿ ಅನ್ನುವಂಥದ್ದು ಇರುವಂಥದ್ದು. ಇನ್ನು 8 ಗ್ರಾಮ್ ಚಿನ್ನದ ಬೆಲೆ ಬಂದುಬಿಟ್ಟು 18 ಕ್ಯಾರೆಟ್ ಚಿನ್ನದ ಬೆಲೆ 43,912 ರೂಪಾಯಿ ಇರುವಂಥದ್ದು. 22 ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಬಂದುಬಿಟ್ಟು 53,672 ರೂಪಾಯಿ ಆಗಿದ್ದು, 24 ಕ್ಯಾರೆಟ್ ಬಂಗಾರದ ಬೆಲೆ ಬಂದುಬಿಟ್ಟು ಅದರಲ್ಲಿ ಅಪರಂಜಿ 58,552 ರೂಪಾಯಿ ಆಗಿದೆ. ಇನ್ನು ಅದೇ ರೀತಿ 10 ಗ್ರಾಮ್ ಚಿನ್ನದ ಬೆಲೆ ಬಂದುಬಿಟ್ಟು 18 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 59,890, 22 ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು 67,090 ರೂಪಾಯಿ ಆಗಿದೆ. ಅದೇ ರೀತಿ 24 ಕ್ಯಾರೆಟ್ನ ಬಂಗಾರದ ಬೆಲೆ ಬಂದುಬಿಟ್ಟು ಅದರಲ್ಲೂ ಅಪರಂಜಿ 73,190 ರೂಪಾಯಿ ಆಗಿದೆ. ಇನ್ನು 100 ಗ್ರಾಮ್ ಚಿನ್ನದ ಬೆಲೆ ಬಂದುಬಿಟ್ಟು 18 ಕ್ಯಾರೆಟ್ನ ಚಿನ್ನದ ಬೆಲೆ 5,48,900 ರೂಪಾಯಿ ಆಗಿದೆ. ಇನ್ನು ಅದೇ ರೀತಿ 22 ಕ್ಯಾರೆಟ್ನ ಆಭರಣದ ಚಿನ್ನದ ಬೆಲೆ ಬಂದುಬಿಟ್ಟು 6,70,900 ರೂಪಾಯಿ ಆಗಿದೆ. ಅದೇ ರೀತಿ 24 ಕ್ಯಾರೆಟ್ ಬಂಗಾರದ ಬೆಲೆ ಬಂದುಬಿಟ್ಟು ಅಪರಂಜಿ 7,31,900 ರೂಪಾಯಿ ಆಗಿರುತ್ತೆ. ಇನ್ನು ವಿವಿಧ ನಗರಗಳಲ್ಲಿ ಬೆಳ್ಳಿ ದರ 100 ಗ್ರಾಮ್ಗೆ ಎಷ್ಟಿದೆ ಅಂತಂದರೆ, ಬೆಂಗಳೂರಿನಲ್ಲಿ 9,460 ರೂಪಾಯಿ, ಚೆನ್ನೈನಲ್ಲಿ 9,890 ರೂಪಾಯಿ, ಮುಂಬೈಯಲ್ಲಿ 9,440 ರೂಪಾಯಿ, ಕೋಲ್ಕತ್ತಾದಲ್ಲಿ 9,440 ರೂಪಾಯಿ, ನವದೆಹಲಿಯಲ್ಲಿ 9,440 ರೂಪಾಯಿ. ಹೀಗೆ ವಿವಿಧ ದರ ಅನ್ನುವಂಥದ್ದು ಬೆಳ್ಳಿ ದರ ಹೊಂದಿರುವಂಥದ್ದು. ಒಟ್ಟಿನಲ್ಲಿ ಚಿನ್ನದ ಬೆಲೆಯಲ್ಲಿ ಇವಾಗ ಇಳಿಕೆ ಕಂಡಿರುವಂಥದ್ದು 3,800 ರೂಪಾಯಿ. ಈ ಮೂಲಕ ಶ್ರಾವಣಕ್ಕೆ ಈ ಒಂದು ಬೆಳ್ಳಿ ಪ್ರಿಯರಿಗೆ ಮತ್ತು ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ಅನ್ನುವಂಥದ್ದು ಸಿಕ್ಕಿದೆ ಅಂತಲೇ ಹೇಳ್ಬೋದಾಗಿದೆ.